ಟೀ ಅಂಗಡಿ, ಹೋಟೆಲ್‌ಗಳ ಮೇಲೆ ಆಹಾರ ಇಲಾಖೆಯ ಅಧಿಕಾರಿಗಳು ದಾಳಿ 15 ಸಿಲೆಂಡರ್ ವಶಕ್ಕೆ. ಚಿಂತಾಮಣಿ: ತಾಲ್ಲೂಕಿನ ಗ್ರಾಮೀಣ ಭಾಗಗಳ ಟೀ ಅಂಗಡಿ, ಬಾರ್ ಅಂಡ್ ರೆಸ್ಟೋರೆಂಟ್, ಹೋಟೆಲ್‌ಗಳ ಮೇಲೆ ಆಹಾರ ಇಲಾಖೆಯ ಅಧಿಕಾರಿಗಳು ಸೋಮವಾರ ದಾಳಿ ನಡೆಸಿ ಅನಧಿಕೃತವಾಗಿ ಬಳಕೆ ಮಾಡುತ್ತಿದ್ದ ಎಚ್ಪಿ ಮತ್ತು ಭಾರತ್ 15 ಸಿಲೆಂಡರ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ಆಹಾರ ಶಿರಸ್ತೇದಾರ್ ಎನ್ ನಟರಾಜರೆಡ್ಡಿ ನೇತೃತ್ವದಲ್ಲಿ ಅಧಿಕಾರಿಗಳು ತಾಲ್ಲೂಕಿನ ಬುರುಡಗುಂಟೆ, ಏನಿಗದಲೆ, ಮಿಂಚಲಹಳ್ಳಿ ಕ್ರಾಸ್ ಹಾಗೂ ಕೆಂಚಾರ್ಲಹಳ್ಳಿ ಗ್ರಾಮದ ಟೀ ಅಂಗಡಿ, ಹೋಟೆಲ್, ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಅನಧಿಕೃತವಾಗಿ ಗೃಹಬಳಕೆ ಅನಿಲ ಸಿಲಿಂಡರ್ಗಳನ್ನು ವಾಣಿಜ್ಯ ಬಳಕೆಗೆ ಉಪಯೋಗಿಸುತ್ತಿದ್ದ ಖಚಿತ ಮಾಹಿತಿಯ ಹಿನ್ನೆಲೆಯಲ್ಲಿ ಆಹಾರ ಶಿರಸ್ತೇದಾರ್ ಎನ್ ನಟರಾಜರೆಡ್ಡಿ ನೇತೃತ್ವದಲ್ಲಿ ಅಧಿಕಾರಿಗಳು ದಾಳಿ ನಡೆಸಿದರು. ಕೆಂಚಾರ್ಲಹಳ್ಳಿಯ ಸೈಯದ್ ಅಲ್ತಾಪ್ ಹೋಟೆಲ್ನಲ್ಲಿ 2, ರಮೇಶ್ ಟೀ ಅಂಗಡಿಯಲ್ಲಿ 1, ಲಕ್ಷ್ಮೀ ವೈನ್ಸ್ನಲ್ಲಿ 1, ಹಾಸನಾಂಬ ಅಯ್ಯಂಗಾರ್ಸ್ ಬೇಕರಿಯಲ್ಲಿ 1, ಮಂಜುನಾಥ ಕೇಕ್ ಪ್ಯಾಲೇಸ್ನಲ್ಲಿ 1, ಎಸ್ಎಲ್ಎನ್ ಫ್ಯಾಮಿಲಿ ರೆಸ್ಟೋರೆಂಟ್ನಲ್ಲಿ 2 ಸಿಲೆಂಡರ್ ವಶಪಡಿಸಿಕೊಳ್ಳಲಾಗಿದೆ. ಏನಿಗದಲೆಯ ಮಾರಿಕಾಂ ಹೋಟೆಲ್ನಲ್ಲಿ 1, ಮಿಂಚಲಹಳ್ಳಿಯ ಪಿಸಿಎಸ್ ಡಾಬಾದಲ್ಲಿ 1, ಎಜೆ ಗಾರ್ಡೇನಿಯಾ ಬಾರ್ನಲ್ಲಿ 1, ಆರ್ಆರ್ ಬೋರ್ಡಿಂಗ್ ಅಂಡ್ ಲಾಡ್ಜ್ನಲ್ಲಿ 1, ಬುರುಡಗುಂಟೆಯ ಗಂಗಾಭವಾನಿ ಹೋಟೆಲ್ನಲ್ಲಿ 1, ಎಚ್ಕೆಜಿಎನ್ ಟೀ ಸ್ಟಾಲ್ನಲ್ಲಿ 1, ತಾಜ್ ಟೀ ಸ್ಟಾಲ್ನಲ್ಲಿ 1, ಗಂಗಾ ಭವಾನಿ ಹೋಟೆಲ್ನಲ್ಲಿ 1 ಸಿಲೆಂಡರ್ ವಶಪಡಿಸಿಕೊಳ್ಳಲಾಗಿದೆ ಎಂದು ಆಹಾರ ಇಲಾಖೆ ನೀಡಿರುವ ಮಾಹಿತಿಯಲ್ಲಿ ತಿಳಿಸಿದೆ. ಗೃಹಬಳಕೆ ಅನಿಲ ಸಿಲಿಂಡರ್ಗಳನ್ನು ಟೀ ಹಾಗೂ ಇತರೆ ಅಂಗಡಿಗಳ ಮಾಲೀಕರು ವಾಣಿಜ್ಯ ಬಳಕೆಗೆ ಉಪಯೋಗಿಸಿದರೆ ಅಂತಹವರ ವಿರುದ್ಧ ಕಾನೂನು ರೀತಿಯಲ್ಲಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಎಂದು ನಟರಾಜರೆಡ್ಡಿ ಹೇಳಿದರು.